ನನ್ನ ಹೆಸರು ಶಿವಕುಮಾರ್ ಸ್ವಾಮಿ ಅಂದ್ಬಿಟ್ಟು. ಆ, ನಾನು ಡೈರಿ ಫಾರ್ಮಿಂಗ್ ಮಾಡ್ತಾ ಇದ್ದೀನಿ. ಆ, ನಂದು ಗಂಧದ ಗುಡಿ ಆರ್ಗ್ಯಾನಿಕ್ಸ್ ಅಂದ್ಬಿಟ್ಟು ನಂದು ಇದು ಆರ್ಗ್ಯಾನಿಕ್ ಫಾರ್ಮಿಂಗು. ಈಗ ಎಲ್ಲರೂ ಹೇಳ್ತಾರೆ ಡೈರಿನಲ್ಲಿ ಲಾಸ್ ಇದೆ ಲಾಸ್ ಇದೆ ಅಂದ್ಬಿಟ್ಟು, ಬಟ್ ನಾನೇನು ಹೇಳೋದು ಅಂದರೆ ಡೈರಿನಲ್ಲಿ ಲಾಸ್ ಇಲ್ಲ. ಒಂದು ಸೈಂಟಿಫಿಕ್ ಆಗಿ ಒಂದು ನೀಟಾಗಿ ಮಾಡ್ತೀವಿ ಅಂದರೆ ಇದರಲ್ಲಿ ನಮಗೆ ತುಂಬ ಪ್ರಾಫಿಟಬಲ್ ಇದೆ. ಅಂದರೆ ಇದರಲ್ಲಿ ಏನು ಅಂದರೆ ಮೇವು ನಾವು ಸ್ವಂತ ಬೆಳ್ಕೊಂಡು ನಾವೆಲ್ಲ ಕರೆಕ್ಟಾಗಿ ಮಾಡ್ತೀವಿ ಅಂದರೆ ಒಂದು seventy to seventy five percent profit ಇದೆ. ಇಫ್ ನಾವು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಡಪ್ಪ ನಾವು ಮೇವೆಲ್ಲ ಕೊಂಡು ತರ್ತೀವಿ ಅಂದರೆ ನಿಮ್ಗೊಂದು ಫಾರ್ಟಿ ಪರ್ಸೆಂಟ್ ಇದು ಉಳ್ಕೊಳ್ಳುತ್ತೆ. ಮೇಯ್ನ್ಲಿ ಏನು ಅಂದರೆ ಇವತ್ತಿನ ಕಾಲದಲ್ಲಿ ಒಂದು ಟ್ರ್ಯಾಕ್ಟರ್ ಗೊಬ್ಬರ ನಿಮಗೆ ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಹೋಗ್ತಾ ಇದೆ. ಸೊ ನಮ್ಗೆ ಮೇಯ್ನ್ ಬೇಕಾಗಿರೋದೇನು ಅಂದರೆ ಗೊಬ್ಬರ. ಯಾಕೆ ಅಂದರೆ ಈಗ ನಾವು ಒಂದು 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 ವರ್ಷಕ್ಕೆ ಒಂದು ಈಗ ಐದು ಎಕರೆಗೆ ಗೊಬ್ಬರ ಹಾಕ್ಬೇಕು ಅಂದರೆ I think ನಿಮ್ಗೆ ಏನಿಲ್ಲ ಅಂದ್ರೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಗೊಬ್ಬರ ಬೇಕು. ಆ ಗೊಬ್ಬರನಾದ್ರೂ ಉಳ್ಕೊಳ್ಳುತ್ತೆ ನಮಗೆ. ಅಂಡ್ ಹಸುಗಳನ್ನ ನಾವೇನಾರ ಚೆನ್ನಾಗಿ ನೋಡ್ಕೊಂಡ್ವಿ ಅಂದರೆ ಹಸು ನಮಗೆ ಅಸೆಟ್ ಆಗುತ್ತೆ, ಅಂದರೆ ಬಂಡವಾಳ ಆಗುತ್ತೆ. ಅದನ್ನ ನಾವು ಮತ್ತೆ ರೀಸೇಲ್ ಮಾಡಿದ್ರೆ ಅದ್ರಲ್ಲಿ ಅಷ್ಟೇ ದುಡ್ಡು ನಾವು ತಕ್ಕೋಬೋದು, ಅಂದರೆ ನೀಟಾಗಿ ಮೇಂಟೆನೆನ್ಸ್ ಮಾಡಿ. ಸೊ ಇದನ್ನೆಲ್ಲ ನೋಡಿಕೊಂಡು ನಾನೇನು ಮಾಡಿದೆ, ಹೈನುಗಾರಿಕೆನ ಸ್ಟಾರ್ಟ್ ಮಾಡಿದೆ. ಇದರಿಂದ ಪ್ರಾಫಿಟ್ ಇದೆ, ಲಾಟ್ ಆಫ್ ಪ್ರಾಫಿಟ್ ಇದೆ. ಆಮೇಲೆ ನಾನು ಇವ್ರದ್ದು ಅಕ್ಷಯ ಕಲ್ಪದವ್ರನ್ನ ಜೊತೆ ಟೈ ಅಪ್ ಆದೆ. ಸೊ ಅವರು ಆರ್ಗ್ಯಾನಿಕ್ ಫಾರ್ಮಿಂಗು ಮತ್ತು ಹಸು ಮೇಂಟೆನೆನ್ಸ್ ಹೆಂಗೆ ನೋಡಿ, ಶೆಡ್ ನೋಡ್ತಾ ಇದ್ದೀರಲ್ವ ನೀವು, ಇದೆಲ್ಲ ನೋಡಿ ಓಪನ್ ಶೆಡ್ಡು. ನನ್ನ ಹಸುಗಳು ಮೂಗ್ದಾರನೂ ಇಲ್ಲ. ಸೊ ಅವನ್ನ ಹಾಗೆ ಬಿಟ್ಬಿಡ್ತೀನಿ. ಇವನ್ ಅದು ಮೈ ತೊಳೆದಿಲ್ಲ ನಾನು. I think ಅವು ಕರು ಹಾಕಿದಾಗ ಒಂದು ಸ್ವಲ್ಪ ಮೈ ತೊಳೆಯೋದು ಬಿಟ್ರೆ ಇನ್ನು ನಾನು ಇನ್ಯಾವಾಗಲೂ ಮೈ ತೊಳೆಯೋದಿಲ್ಲ. ಮೇಯ್ನ್ ಇವತ್ತಿನ ಇದರಲ್ಲಿ ರೈತರಿಗೆ ಏನಾಗಿದೆ ಅಂದರೆ, ಅವ್ರು ಬೆಳಗ್ಗೆ ಎದ್ದು ಹೊರಗಡೆ ಕಟ್ಟು, ಬೆಳಗ್ಗೆ ಆಯಿತು ಮೈ ತೊಳಿ, ಸಾಯಂಕಾಲ ಆದ್ಮೇಲೆ ಸಗಣಿ ಎತ್ತು, ತಿರುಗಿ ಸಾಯಂಕಾಲ ಆದ್ಮೇಲೆ ಮೈ ತೊಳಿ, ಕಟ್ಟಾಕಿ ಕಟಾಕಿ ಕಟಾಕಿ ಹಿಂಸೆ, ಸ್ಟ್ರೆಸ್ ಆಗ್ಬಿಡುತ್ತೆ ಅದಕ್ಕೆ. ಆ ಸ್ಟ್ರೆಸ್ ಫ್ರೀ ಎನ್ವೈರನ್ಮೆಂಟ್ ನಾವು ಕ್ರಿಯೇಟ್ ಮಾಡ್ಕೊಂಡು ಸೊ ಈ ತರ ಒಂದು ಸೆಟಪ್ ಮಾಡಿ. ಇವಾಗ ನನ್ನ ಹತ್ರ ಆರು ಹಸು ಇದೆ. ಆರು ಹಸುನಲ್ಲಿ ಎರಡು ಹಸು ಡ್ರೈಯಲ್ಲಿ ಇದೆ, ಅಂದ್ರೆ ಅವರು ನೆಕ್ಸ್ಟ್ ಮಂತ್ ಕರು ಹಾಕ್ತಾರೆ, ಅಂದ್ರೆ ಡಿಸೆಂಬರ್ ಸೆಕೆಂಡ್ಗೊಂದಿದೆ ಅಂಡ್ ಡಿಸೆಂಬರ್ ನೈನ್ಟೀನ್ಗೆ ಒಂದಿದೆ. ಮತ್ತೆ ಎರಡು ಅರ್ಗರಾವ್ ಇದೆ. ಮತ್ತೆ ನನ್ನ ಹತ್ರ ಇವಾಗ ಪ್ರೆಸೆಂಟ್ಲಿ ಹಾಲು ಕೊಡ್ತಾ ಇರೋದು ಅಂದ್ರೆ ನಾಲ್ಕೆ, ಅಂದ್ರೆ ಅರ್ಗರಾವು ಪ್ಲಸ್ ಫ್ರೆಶ್ ಕರಾವ್ ಸೇರ್ಕೊಂಡು ಎರಡೇ ನನಗೆ, ಅಂದ್ರೆ ನಾಲ್ಕೇ ಹಸುಗಳು ಕೊಡ್ತಾ ಇರೋದು. ಡೈಲಿ ನನಗೆ ಒಂದು ಸಿಕ್ಸ್ಟಿ ಲೀಟರ್ಸ್ ಮಿಲ್ಕಿಂಗ್ ಆಗ್ತಾ ಇದೆ. ಸೊ ನನಗೆ ಅಕ್ಷಯ ಕಲ್ಪದಿಂದ ಸರ್ ಮೂವತ್ತಾರೂವರೆ ಮೂವತ್ತೇಳು ರೂಪಾಯಿ ಹತ್ತತ್ರ ಅಮೌಂಟ್ ಬೀಳ್ತಾ ಇದೆ. ನನಗೊಂದು ಸೆವೆಂಟಿ ತೌಸಂಡ್ ರುಪೀಸು ಇದಾಗುತ್ತೆ ಸರ್, ಬಿಲ್ ಆಗುತ್ತೆ. ಆ ಬಿಲ್ಲಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಮಗೆ ಈ ಖರ್ಚು, ಫೀಡಿನ ಖರ್ಚು ಇದೆಲ್ಲ ತೆಗ್ದು ಸರ್ ಒಂದು ಫಾರ್ಟಿ ತೌಸಂಡ್ ವರ್ಗೂ ಮಿಗುತ್ತೆ. ನೀವು ಕೇಳ್ಬೋದು ಫಾರ್ಟಿ ತೌಸಂಡ್ ಹೆಂಗೆ ಅಂತ. ಸೊ ಅದ್ರದ್ದು ಏನ್ ಬ್ರೇಕಪ್ ಅಂದ್ರೆ, ಇವಾಗ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಫ್ರೆಶ್ ಕರಾವ್ಗೂ ಒಂದೇ ತರ ಫೀಡ್ ಕೊಡೋದು, ಅರ್ಗರಾವ್ಗೂ ಒಂದೇ ತರ ಫೀಡ್ ಕೊಡೋದು, ಡ್ರೈಗೂ ಒಂದೇ ತರ ಫೀಡ್ ಕೊಡೋದು. ಈ ತರ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಗೆ ದುಡ್ಡು ಉಳ್ಕೊಳ್ಳೋದಿಲ್ಲ. ನಾವೇನ್ ಮಾಡ್ಬೇಕು ಅಂದ್ರೆ ಫ್ರೆಶ್ ಕರಾವ್ಗೆ ಎಷ್ಟು ಬೇಕೋ, ಅದ್ರ ಬಾಡಿ ಮೇಂಟೆನೆನ್ಸ್ ಏನೋ, ಅದ್ರ ಹಾಲು ಎಷ್ಟು ಕೊಡ್ತಾ ಇದೆ ಅದ್ರ ಮೇಲೆ ಡಿಪೆಂಡು. ಇನ್ ಮಿಕ್ಕಿದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಅದು ಯಾವ್ಯಾವ ಎಷ್ಟೆಷ್ಟು ಹಾಲು ಕೊಡುತ್ತೆ ಆ ತರ ಬಾಡಿ ಮೇಂಟೆನೆನ್ಸ್ಗೆ ಮತ್ತೆ ಹಾಲಿಗೆ ಮಿಲ್ಕಿಂಗ್ ಮಾತ್ರ ನಾವು ಅದು ಮಾಡ್ಬೇಕು. ಹಂಗ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಸೇವ್ ಆಗುತ್ತೆ, ಇವನ್ ಫೀಡು ಸೇವ್ ಆಗುತ್ತೆ, ಅಂಡ್ ನಿಮ್ಮ ಫಾಡರ್ಸ್ ಏನಿದೆ, ಹುಲ್ಲೇನಿದೆ, ಅದು ಮೇಂಟೆನೆನ್ಸ್ ಆಗುತ್ತೆ. ಒಂದು ಹಸುಗೆ ಬೇಕಾದ್ರೆ ನೀವು ಬಿ- ದಿನ ಎಲ್ಲ ಹಸುಗೆ ಹುಲ್ಲು ಹಾಕ್ತೀನಿ ಅಂದ್ರೆ ಅದು ದಿನ ಎಲ್ಲ ತಿನ್ನುತ್ತೆ. ಒಂದು ಟೈಮು ಬಿಡ್ದಂಗೆ ನೀವು ಬೇಕಾದ್ರೆ ತಿಂದು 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 ಸಗಣಿ ಹಾಕತ್ತೆ. ಬಟ್ ಏನು ಅಂದ್ರೆ ನಾವು ಇವಾಗ ಹೆಂಗ್ ಮಾಡಿರೋದು T M R, total mixture ration ಅಂದ್ಬಿಟ್ಟು. ಸೊ ಇವಾಗ ಇದಕ್ಕೆ ಈ ಹಸು ಇದೆ ನೋಡಿ, ಈ ಹಸುಗೆ ನಾನು ಇವಾಗ ಇದ್ರ ಬಾಡಿ ವೇಟ್ ಎಲ್ಲ ತಗೊಂಡ್ರೆ ಇದೊಂದು ಬಾಡಿ ವೇಟ್ ಒಂದು ಸಿಕ್ಸ್ ಹಂಡ್ರೆಡ್ ಕೆ ಜಿ ಬರುತ್ತೆ. ಇವಳಿಗೊಂದು ಫಿಫ್ಟಿ ಕೆ ಜಿವರೆಗೂ dry fodder, green fodder plus ಇದು ಏನು ಹೇಳಿ ನಮ್ಮದು ಫೀಡು ಸೇರಿ ಒಂದು ಫಿಫ್ಟಿ ಕೆ ಜಿ ಬೇಕು. ಸೊ ಅದೇ ಥರ ನಾವೇನು ಮಾಡ್ಬಿಡ್ತೀವಿ, ಮಿಕ್ಸ್ ಮಾಡ್ಬಿಟ್ಟು ಹಾಕೋತೀವಿ ಇವಳಿಗೆ. ಸೊ ಹಂಗಾಗಿರೋದ್ರಿಂದ ಏನಂತ ಸಪ್ರೇಟ್ ಸಪ್ರೇಟ್ ಹಸುಗಳು, ಈಗ ಅದೊಂದು ಸ್ವಲ್ಪ ಫ್ರೆಶ್ ಕರಾವು, ಅದು ಡ್ರೈಯಲ್ಲಿ ಇದೆ. ಡ್ರೈಯಲ್ಲಿರೋ ಹಸುಗಳಿಗೆ ನಾವೇನು ಅಷ್ಟೊಂದು ಫೀಡ್ ಬೇಡ, ಅದು ಜಸ್ಟ್ ಬಾಡಿ ಮೇಂಟೆನೆನ್ಸ್ಗೆ ಮತ್ತು ಕರುಗೆ ಅಷ್ಟೇ ಬೇಕಾಗಿರುತ್ತೆ. ಸೊ ಆ ಟೈಮಲ್ಲಿ ಅದನ್ನು ಮೇಂಟೈನ್ ಮಾಡ್ಕೋಬೇಕು. ಹಿಂಗಿರೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಒಂದು ಫಾಡರ್ ಮೇಂಟೆನೆನ್ಸ್ ಆಗುತ್ತೆ, ಮತ್ತೆ ನಿಮ್ಮ ದುಡ್ಡು ಉಳ್ಕೊಳ್ತಾ ಇರುತ್ತೆ. ನಾನು ಡೈರಿ ಫಾರ್ಮ್ ಶುರು ಮಾಡಿದಾಗ sir, actually I am the zero person. ಯಾಕೆಂದರೆ ನನಗೆ ಹಸುಗಳು ಒಂದು ಚೂರು ಗಂಧ ಗಾಳಿ ಗೊತ್ತಿರಲಿಲ್ಲ. ಸಾವಯವ ಕೃಷಿಗೆ ಆಗಬೇಕು, ಈ ಕಡೆ ಹಸು ಸಾಕಬೇಕು ಅಂದರೆ ಹಸು ಅಂದರೆ ಸಗಣಿ ತಗೋಬೇಕು, ನನಗೆ ಸಗಣಿ ಹೊರಗಡೆ ಹೋದ್ರೆ ಸಿಗೋದಿಲ್ಲ. ಸೊ ಈ ಉದ್ದೇಶಕ್ಕೋಸ್ಕರ ಸರ್ ನಾನು ಒಂದು ಹಸು ತೊಗೊಂಬಂದೆ. ಅಂದರೆ ಅದು ಚಿಕ್ಕ ಕರು, ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ನೋಡಿ ಅಲ್ಲಿದೆ ನೋಡಿ, ಆ, ಇಲ್ಲಿ ಮೈ ಮೆಲ್ಕ್ ಹಾಕೊಂಡು ನಿಂತಿದ್ದಾಳೆ ನೋಡಿ ಅಲ್ಲಿ ಕೆಳಗಡೆ. ಸೊ ಅವಳನ್ನ ತೊಗೊಂಬಂದೆ ಸರ್. ಅವಳನ್ನ ತೊಗೊಂಬಂದ್ರೆ ಸರ್ ಅವಳಿಗೆ ಹೀಟ್ ಕೊಡಿಸ್ದೆ, ಅವಳಿಂದ ತುಂಬ ಕಲಿತೆ ನಾನು. ಹೆಂಗೆ ಅಂದರೆ ಏನು ಅವಳಿಗೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಇವಾಗಲೂ ನಾನೇನು ಆಯ್ತು, I am not hundred percent, ಯಾಕೆ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಕಲಿಯೋಕ್ಕಾಗಿಲ್ಲ, ಇನ್ನು it's take a time. But ಅವಳಿಂದ ಒಂದು ಫಿಫ್ಟಿ ಪರ್ಸೆಂಟ್ ಕಲ್ತಿದ್ದೀನಿ ನಾನು ಇವಾಗ. ಅವಳನ್ನ ತೊಗೊಂಬಂದು ಅವಳಿಗೆ ಸರ್ ಹೀಟ್ ಕೊಡಿಸಿ ಅವಳನ್ನ ಒಂದು ಒಂದು ಒಂದೂವರೆ ವರ್ಷ ಸಾಕಿ ಅವಳು ಫಸ್ಟು ಕರು ಹಾಕಿದ್ಲು ಸರ್. ಆ ಕರು ಹಾಕಿದ್ಮೇಲೆ ಏನು ಮಾಡಿದೆ, ಅವಳ ಜೊತೆಗೆ ಇನ್ನೊಂದು ಹಸು ತೊಗೊಂಬಂದು ನಾನೇನು ಮಾಡಿದೆ, ಡೈರಿ ಫಾರ್ಮಿಂಗ್ ಸ್ಟಾರ್ಟ್ ಮಾಡಿದ್ದೆ ಸರ್. ಇವಾಗ ನಾನು ಹದಿನೈದು ಹಸುನೋ ಹತ್ತು ಹಸುನೋ ಅಂತ ಪ್ಲಾನ್ ಇದ್ದೀನಿ. ಫಸ್ಟ್ ಎರಡು ತಂದೆ, ಅದು ಎರಡು ಬಂದು ಮಿಡ್ಗರಾವ್ ಅಂದ್ರೆ ಅರ್ಗರಾವ್ ಬಂತು. ಅದಾದ್ಮೇಲೆ ಏನು ಮಾಡಿದೆ, ಮತ್ತೆ ಎರಡು ಜಾಯಿನ್ ಮಾಡಿದೆ, ಅವೆರಡು ಡ್ರೈಗೆ ಹೋಯ್ತು, ಇದು ಅರ್ಗರಾವ್ ಬಂತು, ಮತ್ತೆ ಎರಡು ಜಾಯಿನ್ ಮಾಡಿದೆ. ಸೊ ಈ ಥರ ಏನು ಮಾಡಬೇಕು, ಇದನ್ನು ರೊಟೇಷನ್ ಮಾಡ್ಕೊಂಡು ಹೋಗ್ಬೇಕು ಸರ್. ಆಮೇಲೆ ಇನ್ನೊಂದೇನು ಅಂದರೆ ಮೇಯ್ನ್ ಥಿಂಕ್ ಸರ್, ಇಲ್ಲಿ ಏನಾಗ್ತಿದೆ ಅಂದರೆ ನಾವು ಮೋಸ ಹೋಗ್ತಾ ಇದೀವಿ ಈ ದಲ್ಲಾಳಿಗಳ ಹತ್ರ ಹೋಗೋದು. ಯಾಕೆಂದ್ರೆ ನಮಗೆ ಗೊತ್ತಿಲ್ಲ ಸರ್ ಇದ್ರ ಬಗ್ಗೆ ಏನೇನು ಐಡಿಯಾಗಳಿರಲ್ಲ. ನಾವೇನು ಮಾಡ್ತೀವಿ, ಹೋಗ್ಬಿಟ್ಟು ಅವ್ರದ್ದು ರಶ್ ಅವ್ರ ಹತ್ರ ಹೋಗೋದು, ಯಾವುದೋ ಒಂದು ತೋರಿಸ್ತಾರೆ ಅದು ಹಿಂಗೆ ಸರ್. ಯಾವ ಹಸುಗಳೂ ನಾವು ನಂಬಿಕೆ ಅನ್ನೋದು ಇಲ್ಲ. ಇದು ಇಪ್ಪತ್ತು ಲೀಟ್ರ್ ಹಾಲು ಕೊಡುತ್ತೆ ಅಂದರೆ ನಾವು ನಂಬಲೇಬೇಕು ಈಗ ಹೋಗಾಗ, ಯಾಕೆಂದ್ರೆ ನಾವು ಹಂಗೆ ಆಗೋಗ್ಬಿಟ್ಟಿದ್ದೀವಿ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಅವ್ರನ್ನ ನಂಬಕ್ಕೆ ಹೋಗ್ಬಾರ್ದು. ಹಳ್ಳಿಗಳಲ್ಲಿ ರೈತರುಗಳು ಸಪ್ರೇಟ್ ಸಪ್ರೇಟ್ ರೈತರುಗಳು ಇರ್ತಾರಲ್ಲ, ಅವ್ರ ಹತ್ರ ಹುಡುಕ್ಬೇಕು. ಚೆನ್ನಾಗಿರೋ ಬ್ರೀಡ್ಸು ಅಂದರೆ ಲೈಕ್, ಆಮೇಲೆ ಚೆನ್ನಾಗಿರೋ ಬ್ರೀಡ್ಸ್ ಅಂದರೆ ಎಲ್ಲ ಇದೇ ಥರ ಬ್ರೀಡ್ಸ್ ಹಾಕೊಂಡ್ರು ಆಗೋದಿಲ್ಲ. ಕೆಲವೊಂದು ಇದರಲ್ಲಿ ಫ್ಯಾಟ್ಗಳು ಸರ್ ಕಮ್ಮಿ ಇರುತ್ತೆ ಒಂದೊಂದು ಸ್ವಲ್ಪ. ಸೊ ನಾವೇನು ಮಾಡಬೇಕು, ಈ ಥರ ಮಿಕ್ಸ್ ಬ್ರೀಡ್ಸ್ ಇರುತ್ತಲ್ಲ, ಲೈಕ್ ಬ್ಲ್ಯಾಕ್ ಆ್ಯಂಡ್ ವೈಟು ಮತ್ತು ಜೆರ್ಸಿ, ಈ ಥರದನ್ನು ಹಾಕೋಬೇಕು. ಹಿಂಗೆ ಮಾಡ್ಕೊಂಡು ಏನು ಮಾಡಬೇಕು ಅಂದರೆ ನಾವು ಹಂತಂತವಾಗಿ ಹಂತಂತವಾಗಿ ಅದನ್ನು ಜಾಯಿನ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ, ಅದೇ ಹೇಳಲಿಲ್ವ ನಿಮಗೆ ಸ್ಟಾರ್ಟಿಂಗಲ್ಲಿ, ಹತ್ತು ಹಸುನು ಒಂದೇ ಸರಿ ತೊಗೊಂಬಂದಿದ್ದೀನಿ, ಹತ್ತು ಹಸು ಸಾಕಿದೆ, ಹಾಲು ಕರಿಯೋಕೆ ಶುರುವಾಯಿತು, ಹಾಲು ಕರೆದಾದ್ಮೇಲೆ ಒಂದೇ ಸರಿ ಡ್ರೈ ಆಯಿತು, ನಮ್ಮ ತಲೆ ಮೇಲೆ ಬಂದ್ಬಿಡುತ್ತೆ. ಇನ್ನು ತ್ರೀ ಮಂತ್ಸ್ ನಾನು ಸಾಕಾಗಲ್ಲ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ನೋಡ್ಕೊಂಡು ನಾನು ಏನು ಮಾಡೋದು, ಇವಾಗ ಎರಡೆರಡು ಎರಡೆರಡೆ ಜಾಯಿನ್ ಮಾಡ್ತಾ ಇದ್ದೀನಿ. ಒಂದು ಇದ್ದಿದ್ದು ಎರಡಾಯಿತು, ಎರಡು ಇದ್ದಿದ್ದು ನಾಲ್ಕು, ಇವತ್ತು ಆರಿದೆ. I think ಇನ್ನೊಂದು ಇನ್ನೊಂದು ಫೈವ್ ಸಿಕ್ಸ್ ಮಂತ್ಸ್ ಒಳಗಡೆ ಇನ್ನೊಂದು ನಾಲ್ಕು ಆ್ಯಡ್ ಮಾಡ್ತೀನಿ. ಹಿಂಗೆ ಮಾಡ್ಕೊಂಡು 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 ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಹಾಲು ಲಾಸ್ ಅನ್ನೋದು ನಾನು ಯಾವತ್ತೂ ಸರ್ ನಂಬಕ್ಕೆ ರೆಡಿ ಇಲ್ಲ. ಯಾಕೆ ಅಂದರೆ ಸರ್, ಇದು ಅಸೆಟ್ ಇವಾಗ, ಇದು ಇದು ನನ್ನ ಬಂಡವಾಳ. ಇದು ನಾನು ಎಷ್ಟು ಚೆನ್ನಾಗಿ ಸಾಕ್ತೀನಿ, ಇದ್ರ ದುಡ್ಡು ನನಗೆ ರಿಟರ್ನ್ ಇದೆ ಇದೆ. ಚಲೋ, ಡಿಪ್ರಿಸಿಯೇಷನ್ ವ್ಯಾಲ್ಯೂನ ಅರ್ಥ ಮಾಡ್ಕೊಳ್ಳೋಣ. ಈಗ ಫಸ್ಟು ಎರಡಲ್ಲಿ ಪಡ್ಡೆಲ್ ತಂದಿದ್ದೆ, ಆರಲ್ಲು ಪಡ್ಡೆ ಆಯಿತು, ನನ್ನ ಹತ್ರ ಮೂರು ಕರು ಇದಿದೆ. ನಾನು ಅಕಸ್ಮಾತ್ ಅದನ್ನು ಮಾರ್ತೀನಿ ಅಂದರೆ ಸ್ವಲ್ಪ ಕಮ್ಮಿ ಆಗ್ಬೋದು, ಬಟ್ ಲಾಸ್ ಅಂತೂ ಆಗೋದಿಲ್ಲ. ಯಾಕೆಂದರೆ ನಾನು ಅದರಲ್ಲಿ ಹಾಲು ಕರ್ಕೊಂಡಿದ್ದೀನಿ, ಸಗಣಿ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ನೋಡ್ಕೊಂಡ್ರೆ ಸರ್ I think ಇದು ಲಾಸ್ ಇಲ್ಲ ಅನ್ಕೊಂತೀನಿ. ಅಂದರೆ ನಮ್ಮ ಹತ್ರ ಮೇವು ಮತ್ತು ಇದು ಫಾಡರ್, ಗ್ರೀನ್ ಫಾಡರ್ ಇಲ್ಲ ಅಂತ ಏನಾರ ಮೇಂಟೆನೆನ್ಸು ಅಂದರೆ ನನ್ನ ಅನಿಸಿಕೆ ಒಂದು ಫಾರ್ಟಿ ಪರ್ಸೆಂಟ್ ಉಳ್ಕೋಬೋದು ಸರ್. ಒಂದು ಲಕ್ಷ ಬಿಲ್ ಆಯಿತು ಅಂದರೆ ಒಂದು ಫಾರ್ಟಿ ತೌಸಂಡ್ ರುಪೀಸು. ಆಳುಗಳು ಮತ್ತು ನಾನೆಲ್ಲ ಹೈಫೈ ಆಗಿ ವರ್ಕ್ ಮಾಡ್ತೀನಿ ಅಂದರೆ ಅದು ರಾಂಗು ಸರ್. ಆ್ಯಕ್ಚುಲಿ ಅಲ್ಲಿ ನಮ್ಗೇನಾಗುತ್ತೆ ಅಂದರೆ, ಆ ಆಳುಗಳು ಬಂದ ತಕ್ಷಣ ನಾನೇನು ಮಾಡ್ತೀನಿ ಅಂದರೆ, ಆಳಿದಾರೆ ಬಿಡು, ಎಲ್ಲರೂ ಸುತ್ತಾಡೋಕೆ ಹೋಗ್ಬೇಡ. ಸೊ ಅವಾಗ ಏನಾಗುತ್ತೆ, ಆಳು ಆಳ್ ಥರನೇ ನೋಡ್ಕೊಳ್ತಾರೆ. ನಾವೇನು ಮಾಡಬೇಕು ಅಂದರೆ, ಆಳು ಬಂದ್ರೂ ninety percent time ninety percent ಅವ್ರ ಜೊತೆ ನಾವು ಇರಬೇಕು. ಈಗ ಆಳು ಹೆಂಗೆ ಅಂದರೆ, ನಾನು ಇದನ್ನ ಮಾಡು ಅಂದರೆ ಅದನ್ನ ಮಾಡ್ತಾರೆ ಹೊರತು, ಈಗ ನೋಡಪ್ಪ, ಈಗ ಕಸ ಗುಡ್ಡೆ ಮಾಡೋರೆ ಕಸ ಗುಡ್ಡೆ ಮಾಡ್ತಾರೆ, ಅದನ್ನ ಎತ್ತಾಕಲ್ಲ ಸರ್ ಅವರು. ಅಣ್ಣ ನಿನ್ ಗುಡ್ಡೆ ಮಾಡಕ್ಕೆ ಕೇಳಿರೋದು ಅಷ್ಟೇ, ನನಗೆ ಎತ್ತಾಕ ಕೇಳಿಲ್ಲ ಅಂತಾರೆ. ಸೊ ಇದನ್ನೆಲ್ಲ ನೋಡ್ಕೊಂಡು ಏನು ಮಾಡಬೇಕು ಅಂದರೆ ಸರ್, ನಾವು ಅವ್ರ ಜೊತೆನೇ ಕಾಲ ಕಳಿಬೇಕು. ಹಂಗೆ ಮಾಡಿದಾಗ ಪ್ರಾಫಿಟಬಲ್ ಇದೆ. ಆಮೇಲೆ ಆಳುಗಳು ಕರ್ಕೊಂಬಂದು ಬರೀ ಹೈನುಗಾರಿಕೆಗೆ ಅಂತಲೇ ಸೇವ್ ಮಾಡ್ಕೊಳ್ಳೋ ಬದಲು ಬೇರೆ ಕೆಲಸ ಮಾಡಿಸೋದು. ಸೊ ಈ ಥರ ಎಲ್ಲ ಮಾಡೋದ್ರಿಂದ ಒಂದು ಸ್ವಲ್ಪ ಪ್ರಾಫಿಟ್ ಆಗಿ ಇರ್ತೀವಿ. ನನ್ನ ಅನ್ಸಿಗೆ ಸರ್, ನಾನು ಇದುವರೆಗೂ ಇದಾಗಿಲ್ಲ. ನಂದು ಸರ್ ಒಂದು ಲೀಟ್ರು ಮಿಲ್ಕಿಂಗಿಗೆ ಇವತ್ತು ಹನ್ನೆರಡು ರೂಪಾಯಿ ಇದು ಬರ್ತಾ ಇದೆ, ಏನು ಹೇಳಿ ಕಾಸ್ಟ್ ಬರ್ತಾ ಇದೆ, ಪ್ರೊಡಕ್ಷನ್ ಕಾಸ್ಟು. ಸೊ ನಾವು ಅದನ್ನ ಇನ್ನೂ ರೆಡ್ಯೂಸ್ ಮಾಡ್ಕೊಂತು ಅಂದರೆ ನಮ್ಗೆ ಇನ್ನೂ ಪ್ರಾಫಿಟಬಲ್ ಆಗುತ್ತೆ. ರೆಡ್ಯೂಸ್ ಹೆಂಗೆ ಮಾಡ್ಕೊತೀನಿ ಅಂದರೆ, ಓನ್ ಫೀಡ್ಸು ಅಂದರೆ ಓನ್ ಗ್ರೀನ್ ಫಾಡರ್ ಆಗ್ಬೋದು, ಇದಾಗ್ಬೋದು, ಲೈಕ್ ಅಜೋಲ ಎಲ್ಲ ಹಾಕ್ತಾರೆ. ನನ್ನ ಹತ್ರ ಅಜೋಲ ಇತ್ತು ಸರ್, ಅದನ್ನು ನಿಲ್ಲಿಸ್ಬಿಟ್ಟೆ, ಅಂದರೆ ಜಾಸ್ತಿ ಆದ್ವಲ್ಲ ಅಂದ್ಬಿಟ್ಟು ಅಜೋಲ ಹಾಕ್ಕೊಂಡು ಇದನ್ನೆಲ್ಲ ಮೇಂಟೈನ್ ಮಾಡಿ, ಲೈಕ್ ನಮ್ಮದು ಅಗಸೆ ಸೊಪ್ಪು ಇದೆಲ್ಲ ಹಾಕಿ ಮಾಡಿದ್ರೆ ಕಮ್ಮಿ ಆಗುತ್ತೆ. ಮೇನ್ ಫೀಡ್ ಕೊಡೋದೇನಕ್ಕೆ ಅಂದರೆ ಬಾಡಿ ಮೇಂಟೆನೆನ್ಸು ಮತ್ತು ಫ್ಯಾಟ್ಸು ಅದು ಇದು ಏಕೆ ಹಾಲು ಇನ್ಕ್ರೀಸ್ ಆಗೋಕ್ಕೆ ಅಂತ. ನಾವು ಪ್ರೋಟೀನ್ ಎಷ್ಟು ಕೊಡ್ತೀವಿ ಹೊರಗಡೆಯಿಂದ ಅಷ್ಟು ಇದಾಗುತ್ತೆ. ಈಗ ಅಕ್ಷಯಕಲ್ಪದಲ್ಲಿ ಹೆಂಗೆ ಮಾಡ್ತಾರೆ ಅಂದರೆ ಸರ್, ಅವ್ರದ್ದೊಂದು ಇದಿದೆ, ಪ್ರೋಮಿನ್ ಅಂದ್ಬಿಟ್ಟು ಒಂದು ಫೀಡ್ ಇದೆ. ಅವ್ರ ಸಜೆಷನ್ ಏನು ಅಂದರೆ per K G three fifty grams ಕೊಡಿ ಅಂದ್ಬಿಟ್ಟು. ಅಂದರೆ ಒಂದು ಹಸು ಇಪ್ಪತ್ತು ಲೀಟ್ರ್ ಹಾಲು ಕೊಡುತ್ತೆ ಅಂದರೆ ಏಳು ಕೆ ಜಿ ಫಾಡ್ ಫೀಡ್ ಕೊಡಿ, ಅಂದರೆ ಟಿ ಎಮ್ ಆರ್ ಮಾಡ್ಬಿಟ್ಟು ಕೊಟ್ಬಿಡಿ. ಸೊ ಹಂಗೆ ನಾವು ಹಾಕ್ಬಿಡ್ತೀವಿ ಇದಕ್ಕೆ. ಸೊ ಹಂಗಿರೋದ್ರಿಂದ ಏನಾಗುತ್ತೆ ನೋಡಿ, ಹಸುಗಳು ಯಾವ ನಾವು ಅನ್ಕೊಂತೀವಿ ಏನು ಲಾಸ್ ಆಗ್ಬಿಟ್ಟಿರ್ತವೆ, ಏನಿಲ್ಲ ಸರ್. ಚೆನ್ನಾಗಿ ನೆಮ್ಮದಿಯಾಗಿ ಮೇಯ್ಕೊಂಡು ಸುತ್ಕೊಂಡು ಅವ್ರಿಗೆ ಯಾವಾಗ ಬೇಕು ಅವಾಗ ಮೇಯ್ತಾರೆ. ಅಲ್ಲಿ ವಾಟ್ರು ಇದಿದೆ.